ಶಿಷ್ಯ ಬಳಗವೇ ಹಾಗೂ ನನ್ನ ಎಲ್ಲ ಗುರು ಹಿರಿಯರೇ, ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಹನ್ನೊಂದರಲ್ಲಿ ನುಡಿನಮನ ಅನ್ನುವ ಮೂಲಕ ಕಾರ್ಯಕ್ರಮವನ್ನು ನಾವು ಆರಂಭಿಸಿದ್ವಿ. ಇವತ್ತು ಕೀರಮೇಷ್ಟ್ರು ದೈಹಿಕವಾಗಿ ಇಲ್ಲವಾದ ದಿನ. ಎರಡು ಸಾವಿರದ ಹತ್ತರಲ್ಲಿ ತೀರೋದ್ರು ಅವರು. ಹನ್ನೊಂದರಲ್ಲಿ ನಾವು ಕೀರಂ ನುಡಿನಮನ ಅನ್ನುವ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಆರಂಭಿಸಿದ್ವಿ. ಅದಾದಮೇಲೆ ಮುಂದಿನ ವರ್ಷ ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಂಡು ಈ ಕಾರ್ಯಕ್ರಮ ಕಾಡುವ ಕೀರಮ್ಮಾಗಿ ರೂಪುಗೊಳ್ತು. ಇದರಲ್ಲಿ ಬಹಳ ಮುಖ್ಯವಾಗಿ ಸಂಸ ಸುರೇಶ್ ಅವರು, ಹಾಗೆಯೇ ನಮ್ಮ ಕೃಷ್ಣ ರಾಯಚೂರವರು, ಹರೀಶ್ ಅವರು, ವೆಂಕಟೇಶ್ ಅವರು ಮತ್ತು ಇನ್ನಿತರ ಎಲ್ಲ ಸ್ನೇಹಿತರು ನಾವೆಲ್ಲ ಜೊತೆಗೆ ಸೇರಿ ಕಾಡುವ ಕೀರಂ ಕಾರ್ಯಕ್ರಮವನ್ನು ಬೇರೆ ಬೇರೆ ರೂಪಕ್ಕೆ ತಿರುಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ವಿ. ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಆಗಿತ್ತು ಅಂತ ಹೇಳಿದ್ರೆ, ದೈಹಿಕವಾಗಿ ಕೀರಂ ಅವರು ನಿರ್ಗಮನ ಆಗಿದ್ದಾರೆ. ಹೀಗೆ ದೈಹಿಕವಾಗಿ ನಿರ್ಗಮನ ಆದ ನಂತರ ಅವರ ಆಶಯಗಳನ್ನು ಕುರಿತು ಮತ್ತೆ ಮತ್ತೆ ಯುವ ಜನಾಂಗ ಕೇಳಿಸ್ಕೊಳ್ಳಿ, ಅವರ ಕುರಿತು ಅವರ ತಲೆಮಾರಿನ ಒಡನಾಡಿಗಳು ಮಾತಾಡಲಿ, ಅದರ ಜೊತೆಗೆ ಒಂದು ನಿರಂತರತೆ ಕೊ ಇದು ಏನು ಅಂದರೆ ಪರಸ್ಪರ ಕೊಂಡಿ ಏನಿದೆ, ಕೀರಂ ಅವರ ಕೊಂಡಿ ಏನಿತ್ತು ಆ ಕೊಂಡಿ ಮತ್ತೆ ಮುಂದಿನ ಜನಾಂಗಕ್ಕೆ ಬೆಸೀಲಿ ಅನ್ನೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಆಗಿತ್ತು. ಈಗಲೂ ಅದೇ ಉದ್ದೇಶ ಆಗಿದೆ, ಇನ್ನು ಮುಂದಕ್ಕೂ ಕೂಡ ಇದರ ಉದ್ದೇಶ ಹೀಗೆ ಇರುತ್ತೆ. ಇಡೀ ಕಾರ್ಯಕ್ರಮದ ಸ್ವರೂಪವನ್ನು ನೀವು ನೋಡಿದ್ರೆ ಇಲ್ಲಿ ಕೀರಂ ಅವರಿಗೆ ಭಾಳ ಇಷ್ಟವಾದ ಜನಪದ ಗೀತೆಗಳ ಗಾಯನ ಮತ್ತು ಕೀರಮ್ಗೆ ಇಷ್ಟವಾದ ಕಾವ್ಯ ಪ್ರಕಾರದ ಪ್ರೆಸೆಂಟೇಷನ್, ವಿಶೇಷವಾಗಿ ಕವಿಗೋಷ್ಠಿ, ಅದರ ಜೊತೆ ಜೊತೆಗೆ ಜನಪದ ಗೀತೆ, ರಂಗಗೀತೆ ಮತ್ತು ನಾಟಕ ಪ್ರಯೋಗ. ವಿಶೇಷವಾಗಿ ನಾವು ಕೀರಂ ಅವರಿಗೆ ಸಾಹಿತ್ಯಿಕವಾಗಿ ಯಾವೆಲ್ಲ ವಿಷಯಗಳು ಇಷ್ಟ ಆಗಿತ್ತು ಆ ಎಲ್ಲ ವಿಷಯಗಳನ್ನು ಒಳಗೊಂಡಿದೆ ಇದು. ಜೊತೆಗೆ ಅವರಿಗೆ ಚಿತ್ರಕಲೆ, ಸಂಗೀತದ ಕುರಿತು ಕೂಡ ಇಷ್ಟ ಇತ್ತು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಚಿತ್ರಕಲೆ ಮತ್ತು ಸಂಗೀತವನ್ನು ಕೂಡ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಕೇವಲ ಇಷ್ಟೇ ಅಲ್ಲ, ಇನ್ನೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಕೀರಂ ನುಡಿ ನಮನ ಅನ್ನುವಂಥ ಒಂದು ಭಾಗ ಕೂಡ ಈ ಕಾರ್ಯಕ್ರಮದಲ್ಲಿದೆ. ಈ ಕಾರ್ಯಕ್ರಮದಲ್ಲಿ ದನದ ಮಾಂಸದಿಂದ ಹಿಡಿದು ಸಾಂಸ್ಕೃತಿಕ ರಾಜಕಾರಣದವರೆಗೆ, ಈ ಏನು ಆಳುವ ಪ್ರಭುತ್ವದಿಂದ ಹಿಡಿದು ಸಾಂಸ್ಕೃತಿಕ ರಾಜಕಾರಣದವರೆಗೆ ಎಲ್ಲ ವಿಷಯಗಳು ಚರ್ಚೆ ಆಗಿದ್ದಾವೆ. ಆದರೆ ಬಹುತೇಕರಿಗೆ ಈ ವಿಷಯಗಳು ಗೊತ್ತಿಲ್ಲ. ಕೆಲವರು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ವಿಷಯಗಳನ್ನ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ, ಅದು ಇಲ್ಲ ಇದು ಇಲ್ಲ ಅಂತ. ಇನ್ನು ನೀವು ಇಲ್ಲಿ ಬಂದರೆ ಗೊತ್ತಾಗುತ್ತೆ ಏನಿದೆ ಏನಿಲ್ಲ ಅಂತ. ಕೀರಂ ಈಗ ನಾನು ತಮಾಷೆ ಮಾಡ್ತಾ ಇದ್ದೆ ಇಷ್ಟು ದಿವಸ ನಾವೇ ಸ್ನೇಹಿತರು ಮಾತಾಡ್ತಿರ್ಬೇಕಾದ್ರೆ, ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತಲೆಗೊಂದೊಂದು ಮಾತಾಡ್ತಾ ಇರೋ ಕಾರಣಕ್ಕಾಗಿ ಈ ವಿಷಯವನ್ನು ಇದೇ ವೇದಿಕೆಯಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆಲ್ಕೆಮಿಸ್ಟ್ ಕೀರಂ ಅಂತ ಒಂದು ಕಾರ್ಯಕ್ರಮ ಮಾಡಿ, ಅಡುಗೆ ಭಟ್ಟ ಕೀರಂ ಅಂತ ಕಾರ್ಯಕ್ರಮ ಮಾಡಿ, ಮಾಡೋಕ್ಕಾಗತ್ತಾ?
ಮಾಡ್ಬೋದಾ? ವಿಜ್ಞಾನಿ ಕೀರಂ ಅಂತ ಮಾಡೋಕ್ಕಾಗತ್ತಾ? ಮಾಡಿ, ನನಗೇನು ಸಂತೋಷ. ನೀವು ಮಾಡಿ ಅದಕ್ಕೊಂದು ಸ್ಟ್ರಕ್ಚರ್ ಕೊಟ್ಟು ಅದಕ್ಕೆಲ್ಲ ಪ್ರತಿಭಾನ್ವಿತರನ್ನ ಕರ್ಕೊಂಡು ಬಂದು ಹಿಂಗೆಲ್ಲ ಮಾಡ್ತೀನಿ ಅನ್ನೋದಾದರೆ ಮಾಡಿ, ನಮಗೇನು ತಕರಾರಿಲ್ಲ. ನಿಮಗೆ ಕೇಡಿಲ್ಲವಾಗಿ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಆಡುವೆ ಅಂತ ಬಸವಣ್ಣ ಹೇಳಿದಾನೆ. ನಾವು ಯಾರಿಗೂ ಏನನ್ನೂ ಮಾಡದೆ ನಮ್ಮ ತಿಳಿದಷ್ಟು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು, ನಿಮ್ಮ ರಚನಾತ್ಮಕ ಸಲಹೆಗಳಿದ್ದರೆ ನಮಗೆ ಕೊಡಿ, ನಾವೇನು ಇಲ್ಲಿಗೆ ಮುಗೀತು, ಯಾವುದೂ ಅಲ್ಟಿಮೇಟ್ ಅಲ್ಲ, ಯಾವುದೂ ವಿಮರ್ಶಾತೀತ ಅಲ್ಲ, ಯಾವುದೂ the best ಅಂತಿಲ್ಲ. ದೇವರೇ the best ಅಲ್ಲ ಅಂದಮೇಲೆ ಇನ್ನು ನಾವು ನರ್ಮನುಷ್ಯರು, ನಾವು ಯಾವ the best ಆಗಕ್ಕೆ ಸಾಧ್ಯ ಇದೆ? ಆದರೆ ಇನ್ನೊಂದು, ಈ ಇಡೀ ಕಾರ್ಯಕ್ರಮವನ್ನು ಒಂದು ರೀತಿಯಲ್ಲಿ ನಾವು ಕುಂಬಾರ ಮಡಕೆ ಮಾಡಿದಾಗೆ ಅದಕ್ಕೊಂದು ರೂಪ ಕೊಟ್ಟಿದ್ದೀವಿ. ನಿಮ್ಮ ಒರಟು ವಿಮರ್ಶೆಯ ದೊಣ್ಣೆಗಳನ್ನು ಬಳಸಬೇಡಿ ಅದಕ್ಕೆ. ನಿಮ್ಮ ಒರಟು ವಿಮರ್ಶೆಯ ದೊಣ್ಣೆ ಬಳಸಿದ್ರಿ ಅಂದರೆ ನಾವೇನು ಕಷ್ಟಪಟ್ಟು ಅದಕ್ಕೆ ಒಂದು ರೂಪ ಕೊಟ್ಟಿದ್ದೀವಲ್ಲ, ಅದು ಪುಡಿ ಪುಡಿ ಆಗುತ್ತೆ. ಬರೀ ಪುಡಿ ಪುಡಿ ಆಗೋದು ಬರೀ ಮಡಿಕೆ ಅಲ್ಲ, ಮನಸ್ಸುಗಳು ಕೂಡ. ಆ ಮನಸ್ಸುಗಳನ್ನು ಒಡಿಬೇಡಿ. ಇಡೀ ಸೊಸೈಟಿ ಮನಸ್ಸುಗಳನ್ನು ಒಡೆಯೋದ್ರ ಕಡೆ ಹೋಗ್ತಾ ಇದೆ, ನಾವು ಬೆಸೆಯೋದ್ರ ಕಡೆಗೆ ಹೋಗ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದಿರಿ, ಗೋಡೆಗಳು ಎದ್ದೇಳ್ತಿದ್ದಾವೆ, ಜೊತೆಗೆ ಸೇತುವೆಗಳು ಬಿದ್ದೋಗ್ತಾ ಇದ್ದಾವೆ. ಗೋಡೆಗಳು ಎದ್ದೇಳ್ತಾ ಇದ್ದಾವೆ, ಸೇತುವೆಗಳು ಬಿದ್ದೋಗ್ತಿದ್ದಾವೆ. ನೀವು ಮತ್ತಷ್ಟು ಸೇತುವೆಗಳನ್ನು ಕಟ್ಟಬೇಕು, ಗೋಡೆಗಳನ್ನು ಏಳಿಸ್ಬೇಕು. ಇದು ಆಯ್ಕೆ ನಿಮ್ಮದು. ನಾನು ಕೆಲವು ವಿಷಯಗಳನ್ನ ಮಾತಾಡಲೇಬೇಕಾಗಿತ್ತು, ಅದಕ್ಕಾಗಿ ಹೇಳಿದ್ದೀನಿ. ಬಹುತೇಕ ನೀವು ಇಲ್ಲೇನು ಗಣ್ಯರು ಇದ್ದೀರಿ ಮತ್ತು ಇಲ್ಲಿದ್ದೀರಿ, ನೀವೆಲ್ಲರೂ ಇದಕ್ಕೆ ಸಹಮತ ವ್ಯಕ್ತಪಡಿಸ್ತೀರಿ ಅಂತೇಳಿ ನಾನು ಭಾವಿಸಿ ಇಡೀ ರಾತ್ರಿ ಕಾರ್ಯಕ್ರಮವನ್ನು ನೀವೆಲ್ಲ ಆಸ್ವಾದಿಸಿ ಅಂತೇಳಿ ಕೇಳ್ತ ಕೇಳ್ಕೊಳ್ತಾ, ಮೊದಲನೇದಾಗಿ ಇಲ್ಲಿ ಸ್ವಾಗತ ಕೇಳಿದರು. ಸ್ವಾಗತ ಇಲ್ಲಿರೋರೆಲ್ಲರಿಗೂ ಒಂದೇ ಮಾತಲ್ಲಿ ಕೇಳ್ತೀನಿ, ಯಾಕೆಂದರೆ ಸಮಯ ವ್ಯರ್ಥ ಆಗೋದು ಬೇಡ. ಕೀರಂ ಅವರ ಒಡನಾಡಿಗಳೆಲ್ಲರಿಗೂ, ಬಂಧುಗಳಿಗೂ, ಅವ್ರ ವಿದ್ಯಾರ್ಥಿಗಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ ಒಂದೇ ವಾಕ್ಯದಲ್ಲಿ ಎಲ್ಲರಿಗೂ ಸ್ವಾಗತ. ಧನ್ಯವಾದಗಳು.